Hey guys, I'm back with a new video. Hope you all are doing great. ಇವತ್ತಿನ ವಿಡಿಯೋಲಿ ನನ್ನ ಪ್ರಾಫಿಟ್ 4126 ರುಪೀಸ್ನ ಹೇಗೆ ಮಾಡಿದೆ ಅಂತ ಇಲ್ಲಿ ನೋಡೋಣ. ಸೊ ನಾನಿಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿರುವಂತಹ ಸ್ಟಾಕ್ NTPC stock ಆಗಿರುತ್ತೆ. ಸೊ ಈ ಸ್ಟಾಕ್ನ ನಾನು ಏಕೆ ಸೆಲೆಕ್ಟ್ ಮಾಡಿಕೊಂಡೆ ಅಂತ ಹೇಳಿದ್ರೆ, ಇವತ್ತು ಮಾರ್ನಿಂಗ್ 9:50ಗೆ ಮಾರ್ಕೆಟ್ ಗ್ಯಾಪ್ ಅಪ್ ಆಗಿರುತ್ತೆ. ಸೊ ಮಾರ್ಕೆಟ್ ಅಪ್ ಟ್ರೆಂಡ್ ಇರುತ್ತೆ ಅಂತ ಹೇಳಿ ಪ್ರೀವಿಯಸ್ ಡೇ ಸ್ಟಾಕ್ಸ್ನ ನಾನು ಡೇಟಾ ನೋಡಿದಾಗ, ಸೊ ಮಾರ್ಕೆಟ್ ನಿನ್ನೆ ಇಲ್ಲಿ ಏನು ಕಾಣಿಸ್ತಾ ಇದೆ, ಫೆಬ್ರವರಿ 3 1:10 ಹತ್ರ ಎಕ್ಸಾಕ್ಟಾಗಿ ಇಲ್ಲಿ ಹೈ ವಾಲ್ಯೂಮ್ನ ಕ್ರಿಯೇಟ್ ಮಾಡಿರುತ್ತೆ ಈ NTPC stock. So and create ಮಾಡಿ ಈ vwap indicator ಏನು ಕಾಣಿಸ್ತಾ ಇದೆ ಇದರ ಮೇಲೇ ಮೂಮೆಂಟ್ನ ಕೊಡ್ತಾ ಇರುತ್ತೆ. ಅದಕ್ಕೋಸ್ಕರ ನಾನು ಇವತ್ತು NTPC ಸ್ಟಾಕ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀನಿ. ಸೊ ಆ್ಯಂಡ್ vwap indicator ಬಗ್ಗೆ ನಿಮಗೆ ಈಗಾಗಲೇ ಗೊತ್ತಿರುತ್ತೆ. ಸೊ vwap indicator ಅಂದರೆ volume weighted moving average price ಅಂತ. ಸೊ ಈ vwap indicator ಜೊತೆಗೆ ಪ್ರೈಸ್ ಸಹ ಇಲ್ಲಿ ಮೂಮೆಂಟಮ್ನ ಕೊಟ್ಟಿರುತ್ತೆ. ಸೊ ನಾನು ಎಕ್ಸಾಕ್ಟಾಗಿ 11 ಓ ಕ್ಲಾಕ್ಗೆ ಮಾರ್ಕೆಟ್ನ ಓಪನ್ ಮಾಡಿರ್ತೀನಿ. ಸೊ ಆ್ಯಸ್ ಸೂನ್ ಆಸ್ ನಾನು ಈ ಕ್ಯಾಂಡಲ್ ಏನಿದೆ 10:55 ಕ್ಯಾಂಡಲ್ನ ನಾನು ನೋಡಿರ್ತೀನಿ. ಸೊ ಆ್ಯಂಡ್ ಇದು ಈ vwap ಇಂಡಿಕೇಟರ್ನ ಬ್ರೇಕ್ ಮಾಡಿ ಮತ್ತು ಮೇಲೇ, ಅಂದರೆ vwap indicator ಮೇಲೇ, ಅಂದರೆ ಸಪೋರ್ಟ್ ತಗೊಂಡು ಮೇಲೇ ಹೋಗ್ತಾ ಇರುತ್ತೆ. ಸೊ ಎಕ್ಸಾಕ್ಟ್ಲಿ ಸಮ್ವೇರ್ here ಅಂದರೆ 12:15 ಹತ್ರ, ಅಂದರೆ 12:15 12:20 ಹತ್ರ ನಾನು ಬೈ ಎಂಟ್ರಿನ ತೊಗೊಳ್ತೀನಿ. ಆ್ಯಸ್ ಸೂನ್ ಆಸ್ ನಾನು ಇಲ್ಲಿ ಬೈ ಎಂಟ್ರಿನ ತೊಗೊಂಡಿದ ತಕ್ಷಣ, ಅಂದರೆ 3:14ಗೆ ನಾನು ಬೈ ಎಂಟ್ರಿನ ತೊಗೊಂಡಿರ್ತೀನಿ. ಸೊ ಎಕ್ಸಾಕ್ಟ್ಲಿ 4 ಪಾಯಿಂಟ್ಸ್ ಅಂದರೆ 318 ಹತ್ರ ನಾನು ಪ್ರಾಫಿಟ್ನ ಬುಕ್ ಮಾಡಿರ್ತೀನಿ. ಅಂದರೆ ಇಲ್ಲಿ ಸಮ್ವೇರ್ ಇಯರ್ ಇಲ್ಲಿ ನಾನು 1455 ಅಂದರೆ 2:55ಕ್ಕೆ ನಾನು ಪ್ರಾಫಿಟ್ನ ಬುಕ್ ಮಾಡಿರ್ತೀನಿ. ಸೊ ಈ ರೀತಿ ನಾವು vwap ಇಂಡಿಕೇಟರ್ನ ಯೂಸ್ ಮಾಡಿಕೊಂಡು ನೀವು ಸಹ ಪ್ರಾಫಿಟ್ನ ಬುಕ್ ಮಾಡ್ಬೋದಾಗಿರುತ್ತೆ. ಸೊ ಇನ್ನಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you very much guys.